Hi everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಸ್ಯಾರಿ ಶಾಪಿಂಗ್ಗೆ ಹೋಗ್ತಾ ಇದ್ದೀನಿ. ಯಾಕೆ ಸ್ಯಾರಿ ಶಾಪಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಅಮ್ಮನ ಮನೆ ಗೃಹಪ್ರವೇಶ ಇದೆ. ಸದ್ಯದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಫುಲ್ ವಿಡಿಯೋ ವಾಚ್ ಮಾಡಿ. ಗೃಹಪ್ರವೇಶ ಯಾವಾಗ ಅಂತ ಹೇಳ್ತೀನಿ. ಆದ್ದರಿಂದ ಒಂದು ಸ್ವಲ್ಪ ನಾವು ನಾವು ಅಮ್ಮ ಅಪ್ಪ ಇದ್ದಾರಲ್ಲ, ಅವ್ರ ಅಕ್ಕ ತಂಗಿದಿರಿಗೆಲ್ಲ ಸ್ವಲ್ಪ ಸ್ಯಾರೀಸ್ ತೊಗೋಬೇಕು. ಆಮೇಲೆ ಅಮ್ಮನ ಅಮ್ಮ ಅಪ್ಪನ ಅಮ್ಮರಿಗೆಲ್ಲ ತೊಗೋಬೇಕು. ಆಮೇಲೆ ನನ್ನ ಮಗನಿಗೂ ಸಹ ರೆಡ್ಡು ತೊಗೋಬೇಕು. ನನಗೆ ನಾನು ಆಲ್ರೆಡಿ ತೊಗೊಂಡಿದ್ದೆ, ಆದರೆ ನನಗೇನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಜನಕ್ಕೆ ತೊಗೋಬೇಕು, ಡ್ರೆಸ್ ತೊಗೋಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ ತೊಗೊಳೋದಕ್ಕೆ. ಹೊರಗಡೆ ಅಂತೂ ಬಿಸಿಲು ಇಲ್ಲ, ಹೋಗೋಕ್ಕೂ ಬೇಜಾರು. ತುಂಬ ದೂರ ಏನು ಹೋಗ್ತಾ ಇಲ್ಲ, ಇಲ್ಲೇ ಹತ್ರದಲ್ಲೇ ಪಕ್ಕದ ಏರಿಯಾದಲ್ಲೇ ತೊಗೊಳ್ಳೋಣ ಅಂತ. ಅದಕ್ಕೆ ಬನ್ನಿ ಹೋಗ್ತಾ ಎಲ್ಲಿ ತೊಗೊಳ್ತೀನಿ, ಏನೇನೆಲ್ಲ ಯಾವ್ಯಾವ ಥರ ಸ್ಯಾರಿ ತೊಗೊಳ್ತೀನಿ ಅಂತ ನಿಮಗೂ ಸಹ ತೋರಿಸ್ತೀನಿ. ಇನ್ಸ್ಟಾದಲ್ಲಿ ಒಂದು ಸ್ಯಾರಿ ಶಾಪ್ ಪೇಜ್ ನೋಡಿದ್ದೆ, ಅದು ತುಂಬ ರೀಸನಬಲ್ ಇತ್ತು ಮತ್ತು ರಿವ್ಯೂಸು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನೋಡೋಣ ಒಂದ್ಸಲ ವಿಸಿಟ್ ಮಾಡೋಣ, ಇಲ್ಲೇ ನಮ್ಮ ಏರಿಯಾದ ನಿಯರ್ ಇತ್ತು ಅಂತೇಳಿ ಹೊರಟೆ ಶಾಪ್ಗೆ.
ಕವರ್ ಕೊಡ್ದಂಗೆ ಕೊಡೋಕ್ಕಾಗುತ್ತಾ? ಎಲ್ಲ ಗಿಫ್ಟ್ ಕೊಡಬೇಕು ಈಗ.
ಶಾಪ್ ನೇಮ್ ಬಂದು ರಿದ್ದಿ ಸಿದ್ದಿ ಕಲೆಕ್ಷನ್ ಅಂತ ಹೇಳಿ. ಇದು ರೀಸೆಂಟಾಗಿ ಒಂದು ಓಪ ಓಪನ್ ಆಗಿದೆ ಅಂತ ಅನಿಸುತ್ತೆ, ಬಟ್ ವರ್ತ್ ಇದೆ ನನ್ನ ಪ್ರಕಾರ. ರೀಸನಬಲ್ ಪ್ರೈಸು ಸಹ ಇತ್ತು, ಚೆನ್ನಾಗಿತ್ತು ಒಂದೊಂದು ಕಲೆಕ್ಷನ್ಸು. ಬಟ್ ಒಂದೊಂದು ಅಂದರೆ ಅವ್ರು ಇವಾಗ ರೀಸೆಂಟಾಗಿ ಓಪನ್ ಮಾಡಿರೋದ್ರಿಂದ ತುಂಬ ಕಲೆಕ್ಷನ್ಸ್ ಏನಿರಲಿಲ್ಲ, ಬಟ್ ಇರೋದ್ರಲ್ಲಿ ಚೆನ್ನಾಗಿತ್ತು, ವರ್ತ್ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ನಿಮ್ಗೆ ಯಾರಾದರೂ near Kurubrahalli side Basaveshwara Nagar near ಯಾರ್ಯಾರು ಇದ್ದೀರಾ ಅವ್ರಿಗಿಲ್ಲಿ ಒಂದ್ಸಲ ಹೋಗಿ ವಿಸಿಟ್ ಮಾಡ್ಬೋದು. ಹಾಗೆ ಇವ್ರ ಹತ್ರ ಕೊರಿಯರ್ ಫೆಸಿಲಿಟಿನೂ ಸಹ ಇದೆ. ಯಾರಾದರೂ ದೂರ ಇರೋರು ಆಗಲ್ಲ ಅನ್ನೋರು ಬೇಕಾದ್ರೆ ನೀವು ಆನ್ಲೈನ್ ಮೂಲಕ ಬೈ ಮಾಡ್ಕೊಳ್ಬೋದು. ಓನ್ ಮನೆ ಗೃಹ ಪ್ರವೇಶ ಯಾವಾಗ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆನಾ? ಗೃಹ ಪ್ರವೇಶ ಅಂದರೆ ತುಂಬ ಜನಕ್ಕೆ ಯಾರು ಸ್ಯಾರೀಸ್ ತೆಗಿ ತೊಗೊಳ್ತಾ ಇಲ್ಲ, ಬರೀ ಹೆಣ್ಮಕ್ಳಿಗೆ ಅಂತ ಮಾತ್ರ ಹೇಳಿ ತೊಗೊಳ್ತಿರೋದಷ್ಟೇ. ಅದು ಬಿಟ್ಟರೆ ಯಾರಿಗೂ ಅಷ್ಟೇನು ಶಾಪಿಂಗ್ ಮಾಡ್ತಾ ಇಲ್ಲ. ಅಪ್ಪ ಅಮ್ಮ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮ ಅಂದಿರು ಮಾತ್ರ ತೊಗೊಳ್ತಿರೋದು, ಮತ್ತು ಅಪ್ಪ ಅಂದ ಹೆಣ್ಮಕ್ಳಿಗೆ ಅಷ್ಟೇ, ಮತ್ತು ನಮ್ಗಳಿಗೆ ಅಷ್ಟೇ ಇಷ್ಟೇ ತೊಗೊಳ್ತಿರೋದು.
ಯಾರಿಗೆ? ಇದೆ ತಗೋ.
ಇದೇ ಚೆನ್ನಾಗಿದೆ ಅಲ್ಲ? ಇದೆಲ್ಲ ಓಪನ್ ಮಾಡಿ ತೋರಿಸ್ತೀರಾ? ಓಪನ್ ಮಾಡಲ್ವಾ?
ಫೋಲ್ಡಿಂಗ್ ಮತ್ತೆ ಆ ಥರ ಇದೆ.
ಅಂದರೆ ಡ್ಯಾಮೇಜ್ ಏನಾದರೂ ಆದರೆ ಎಕ್ಸ್ಚೇಂಜ್ ಇರುತ್ತಾ?
ಡ್ಯಾಮೇಜ್ ಇದ್ರೆ ಎಕ್ಸ್ಚೇಂಜ್ ಇರುತ್ತೆ.
ಡ್ಯಾಮೇಜ್ ಆಯ್ತು, ತಗೋ ಇದನ್ನು.
ಇದು ಬ್ಲ್ಯಾಕಾ? ಹ್ಞೂ,
ಅದೇ ಬ್ಲ್ಯಾಕ್ ಬೇಡ ಬಿಡು.
ಅದೇ ನೋಡಿದೆ, ಬ್ಲ್ಯಾಕ್ ಆರೆಂಜ್ ಇದ್ದಿದ್ರೆ ಚೆನ್ನಾಗಿದೆ. ಕಾಂಬಿನೇಷನ್ ಮೂರು ಇದೆ, ಇಲ್ಲ ನಾಲ್ಕಿದೆ.
ಅವ್ರದ್ದೇನು ತೀರಾ ಸೆಲೆಕ್ಟ್ ಏನು ಮಾಡಬೇಡ.
ಹಾಂ,
ನಿಮ್ಮ ಅಜ್ಜಿದ ಅದು.
ಅದೇ ಅಷ್ಟ್ರಲ್ಲಿ ನಾಲ್ಕು ಜನಕ್ಕೂ ಯಾವುದಾದ್ರೂ ಓಕೆ ನೋಡೋಣ.
ಯಾ
ಇಲ್ಲ ಅಂದರೆ ಈ ಥರ ಇಲ್ಲದೆ ಇದ್ರಲ್ಲೇ ಒಂದು ತಗೊಳ್ಳೋಣ. ನೋಡಿ, ಯಾವ್ಯಾವ ಸೀರೆ ನಾನು ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ? Five ninety.
ನೋಡು
ಅದು ನೋಡು, ಅದು ನೋಡಿ ಚೆನ್ನಾಗಿದೆ ಅದು.
ನೋಡು, ಕೆಂಪಮ್ಮಂಗೆ ಸಾಕಲಿ.
ಕಾರ್ನ್ ಶರ್ಟ್
ಇದು ಬರುತ್ತೆ ನೋಡಿ.
ಇದು ಪಾಪ್ಕಾರ್ನ್ ಅಲ್ಲ ಅನ್ಸುತ್ತಲ್ಲ, ಅದೇನಾ?
ಇದು ನೋಡೋ ಹಿಂಗೆ
ಚಿಡ್ಕೊ ಅದು
ಹಿಂಗೆ ಇದು ಇಡು, ಬಟ್ಟೆ ಹಂಗೆ ಹಿಡ್ದು ನೋಡು.
ಇಲ್ಲಿಡಿ ಇಲ್ಲಿ.
ಕೆಳಗಡೆ ಕೆಳಗೆ ಆಗುತ್ತಲ್ವಾ?
ಅದು ನೋಡೋಣ ಇರಿ. ಇಲ್ಲಿ ಪಾಪುಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಶಾಪಿಗೆ ಬಂದೆ. ಈ ಶಾಪಿಗೆ ಬಂದೆ, ಒಂದು ಕೆಲವಷ್ಟು ನೋಡಿದ್ವಿ, ತೊಗೊಂಡ್ವಿ. ನೋಡಿ ಯಾವುದು ಅಂತ. ಇನ್ನು ಮಗನಿಗೆ ಪುಲ್ಲೋವರ್ ಶರ್ಟ್ ಬಂದು ಇದು ಪುಲ್ಲೋವರು ಶರ್ಟು, ಅದ್ರ ಜೊತೆ ಒಂದು ಪ್ಯಾಂಟು ತೊಗೊಂಡ್ವಿ. ಫೈನಲಿ ಸ್ಯಾರೀಸ್ ಮತ್ತು ಪಾಪುಗೆ ಅವನಿಗೊಂದು ಜೊತೆ ಶರ್ಟು ಪ್ಯಾಂಟ್ ತೊಗೊಂಡ್ವಿ.
ಚಿಟ್ಕಲ್ಲ ಅಲ್ಲೇನೆ
ಹಾಗೆ ನೋಡಿ, ತೋರಿಸ್ತೀನಿ ಲಾಸ್ಟಲ್ಲಿ ಎಷ್ಟು ಸ್ಯಾರೀಸ್ ತೊಗೊಂಡೆ ಅಂತ.
ಸೀರೆಗೆ ಯಾವಾಗಲೂ ನೀನು
ಹಾಗೆ ಬಂದು ನಿಮ್ಗೆ ಯಾರಿಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ.
ಸೀರೆ ಸೀರೆ ಅಂತ ಹೊಡ್ದಾಡ್ತೀಯಲ್ಲ ನೀನು. ಏಯ್.
ಗೃಹ ಪ್ರವೇಶದ ಡೇಟ್ ಬಂದು ಫೆಬ್ರವರಿ ಸೆವೆನ್ನು ಫ್ರೈಡೇ ಬರುತ್ತೆ ಗೃಹ ಪ್ರವೇಶ ಬಂದು. ವಿಡಿಯೋ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗೃಹ ಪ್ರವೇಶದ ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ thank you, thank you for watching.